15 ನಿಮಿಷದಲ್ಲಿ ಗರಿ ಗರಿ ದೋಸೆ ಮಾಡ್ಕೋಬೇಕು ಅಂದರೆ ಈ ದೋಸೆವನ್ನು ಟ್ರೈ ಮಾಡಿ. ಇದಕ್ಕೆ ನಾನು ಹಸಿರು ಬೇಳೆ ಮತ್ತು ನುಗ್ಗೆಕಾಯಿಯ ಸೊಪ್ಪನ್ನು ತಗೊಂಡು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ನಂತರ 15 ನಿಮಿಷ ನೆನೆಸಿಟ್ಟು ಇದನ್ನು ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. 2 ಹಸಿಮೆಣಸು ಮತ್ತು 1 ಇಂಚಷ್ಟು ಶುಂಠಿ, 1/4 ಚಮಚದಷ್ಟು ಉಪ್ಪು, 1 ಕಪ್ಪಷ್ಟು ಅಕ್ಕಿ ಹಿಟ್ಟು, ಹಾಗೆ ಹಸಿ ಕೊಬ್ಬರಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಅರ್ಧ ಕಪ್ಪು. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ದೋಸೆ ಹದಕ್ಕೆ ಈ ಹಿಟ್ಟನ್ನು ನಾವು ಮಿಕ್ಸಿ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಸ್ವಲ್ಪ ನಾನು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಈ ಥರ ಕಲಿಸ್ಕೊಳ್ತಾ ಇದ್ದೀನಿ. ಕಾವಲಿಯನ್ನು ಬಿಸಿ ಮಾಡಿಕೊಂಡು ದೋಸೆಯನ್ನು ಹಾಕ್ಕೋಬೇಕು. ಇದಕ್ಕೆ ಯಾವುದೇ ಅಕ್ಕಿ ಆಗಲಿ, ಅವಲಕ್ಕಿ ಆಗಲಿ, ಸೋಡಾ ಆಗಲಿ, ರವವನ್ನು ನಾನು ಯೂಸ್ ಮಾಡಲಿಲ್ಲ. ಈ ದೋಸೆ ತುಂಬ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಉತ್ತಮವಾಗಿದೆ ಮತ್ತು 15 ನಿಮಿಷದಲ್ಲಿ ಮಾಡ್ಕೋಬಹುದು ಇದನ್ನು.